ಸಿ ಟಿ ರವಿ ಅವ್ರದ್ದು ಎಫ್ I R ಆಯ್ತು, ಅರ್ಧ ಗಂಟೆನೂ ಬಿಟ್ಟಿಲ್ಲ, ಸದನದ ಬಾಗಿಲಲ್ಲಿ ಬಂದು ನಿಂತ್ಕೊಂಡು ತಕ್ಕೊಂಡು ಬಿಟ್ರಲ್ಲ. ಇವ್ರನ್ನ ಯಾಕೆ ಬಿಟ್ಟಿದ್ದಾರೆ? ಇವ್ರಿಗೆ ಯಾರು ರೆಕಮೆಂಡೇಶನ್ ಇದೆ ಈಗ ಹೇಳಿ ನೀವು? ಅಂದಮೇಲೆ ಎರಡು ಮೂರು ಕಡೆ ಪ್ರಿಯಾಂಕ್ ಖರ್ಗೆ ಅವರ ಇದು ಕೂಡ ಇಲ್ಲಿದೆ. ಎರಡನೇದಾಗಿ ಇಲ್ಲಿ ಸುಪಾರಿ ವಿಷಯ ಇಲ್ವಾ? ಇದು ನಕಲಿನ? ಆಂದೋಳ ಸ್ವಾಮಿ, ಚಂದು ಪಾಟೀಲು, ಮಣಿಕಂಠ ರಾಠೋಡು, ಬಸವರಾಜ್ ಮತ್ತಿಮೋಡು ಇವರೆಲ್ಲ ಗ್ಯಾಂಗ್ ಮಾಡ್ಕೊಂಡು ಅವ್ರನ್ನ ಸುಪಾರಿ ಕೊಡ್ಲಿಕ್ಕಿದೆ ಅಂತಂದು ಅವರೇ ಮೆನ್ಷನ್ ಮಾಡಿದ್ದಾರೆ. ತೀರ್ಕೊಂಡ ವ್ಯಕ್ತಿ ನೋವಿನಿಂದ ತನ್ನ ಕಷ್ಟಗಳನ್ನು ಹೇಳ್ಕೊಂಡಿರ್ತಾನೆ, ಅದು ಸತ್ಯ ಇದೆ ಅಂತ ಹೇಳುವ ಪ್ರಿಯಾಂಕ್ ಖರ್ಗೆ ಅವರೇ ಯಾಕೆ ಯೂ ಟರ್ನ್ ಹೊಡೆದಿದ್ದೀರಿ? ಈಗ ಇಲ್ಲಿ ಸುಳ್ಳು ನಾವ್ ಹೇಳ್ತಿದೀವಾ, ನೀವ್ ಹೇಳ್ತಿದ್ದೀರಾ ಹೇಳಿ ನಮ್ಗೆ. bjp ಸುಳ್ಳುಗಾರರು, ನನ್ನನ್ನು ಸುಳ್ಳು ಮಾಡಿದ್ದೀರಿ. ನನ್ನ ಜೀವನದಲ್ಲಿ ನಾನು ಸುಳ್ಳು ಹೇಳೋದಿಲ್ಲ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ. ನನ್ನ ರಾಜಕೀಯ ವಯಸ್ಸು ಎಷ್ಟಿದೆ ಗೊತ್ತಾ? ನಿಮ್ಮ ವಯಸ್ಸು ಅಷ್ಟಾಗಿಲ್ಲ. ನಾನು ವೈಯಕ್ತಿಕವಾಗಿ ಮಾತಾಡೋದಿಲ್ಲ, ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಮಾತಾಡ್ತೇನೆ. ನೀವೇನ್ ಮಾಡ್ತೀರಿ? ಬರೀ ನಮ್ಮನ್ನ, ನಿಮ್ಮ ಹೆಸರು ಯಾಕೆ ತಗೊಳ್ತೀನಿ ಇಲ್ಲಿ ಅಂದ್ರೆ, ನೀವು ಸಚಿವರು, ನಿಮ್ಮ ಹೆಸರು ಇದರಲ್ಲಿದೆ ಡೆತ್ ನೋಟ್ ಅಲ್ಲಿ, ಅದಕ್ಕೆ ತಗೊಳ್ತೀನಿ. ಇಲ್ಲ ಅಂತಂದ್ರೆ ನಿಮ್ಮ ಹೆಸರು ತಗೊಳ್ಳೋದಿಲ್ಲ. ರಾಜಕೀಯ ನಾನು ಬಹಳ ಕಾಲ ಮಾಡಿದ್ದೀನಿ, ವೈಯಕ್ತಿಕವಾಗಿ ನಿಂದಿಸೋದನ್ನು ಬಿಡ್ರಿ. ಆಮೇಲೆ ನಿಮ್ಮ ನೇತೃತ್ವದಲ್ಲಿ ಬಹಳ ಚರ್ಚಿತ ವಿಷಯ ಗುಲ್ಬರ್ಗದಲ್ಲಿ honey trap, honey trap case. ಇಲ್ಲಿವರೆಗೂ ನಾವು ಅನ್ಕೊಂಡಿದ್ವಿ ಯಾರ್ಯಾರ್ದು ಹನಿ ಟ್ರ್ಯಾಪ್ ನಡೀತಾ ಇತ್ತು, ಏನೇನೋ ಪಾಪ ಅಲ್ಲಿ ಏನೇನೋ ಆಗಿದೆ ಅಂತ. ಈಗ ಈ ಪತ್ರದಲ್ಲಿ ಹನಿ ಟ್ರ್ಯಾಪ್ನ ವಿಷಯವನ್ನ ಸಚಿನ್ ಬರೆದಿದ್ದಾರೆ. ಈ ಗ್ಯಾಂಗು ಮೂರ್ನಾಲ್ಕು ಹೆಣ್ಣು ಮಕ್ಕಳನ್ನ ಇಟ್ಕೊಂಡಿದ್ದಾರೆ ಹೊರಗಡೆಯಿಂದ ತಂದು. ಯಾವ ವ್ಯಕ್ತಿ ಬಾಲ ಬಿಚ್ಚಿದ್ರೆ ಅವನೇನಾದ್ರೂ ಮಾತಾಡಿದ್ರು ಅಂದ್ರೆ ಹನಿ ಟ್ರ್ಯಾಪ್ ಮಾಡಿಸಿ ಅವನ ಮೇಲೆ ಕೇಸ್ ಹಾಕಿಸಿ ಒಳಗ್ ಕಳಿಸ್ತಾರೆ ಅಂತ ಅವನು ಬರ್ದಿದ್ದಾನೆ. ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಸಚಿನ್ ಬರ್ದಿದ್ದಾನೆ.